ಇದುವರೆಗೆ ನಂಜುಂಡೇಗೌಡರು, ರಮಾಕಾಂತ್ ನರಗುಂದವರು, ಸ್ವಾಮಿಯವರು ಮಾತಾಡಿದೆಲ್ಲ ಕೇಳಿಸ್ಕೊಂಡ್ರಿ. ಈ ಹೋರಾಟದ ಪ್ರತಿಫಲವಾಗಿ ಎಲ್ಲಿಗೆ ಬಂದು ನಿಂತಿದೆ ಅಂದರೆ, ಕೇಂದ್ರ ಸರ್ಕಾರದ ಬಾಯಿ ಹತ್ರ ಬಂದಿದೆ. ಅವ್ರು ಬಾಯಿ ಬಿಡ್ಬೇಕು ಇವಾಗ. ಅವರು ಕುತ್ತಿಗೆ ದಾಟಿ ಬಾಯಿ ಹತ್ರ ಬಂದಿದೆ ಅವ್ರಿಗೆ. ಇಲ್ಲಿ ನಮ್ಮ ಹೋರಾಟದ ಸಂಕೇತ ಅದು. ನಾವು ಈ ನಿಧಿ ಆಪ್ಕೆ ನಿಕಟ್ ಅಂತ ಏನು ಮಾಡ್ತಾರೆ, ಪ್ರತಿ ತಿಂಗಳು ಇಪ್ಪತ್ತೇಳನೇ ತಾರೀಕು ಬರ್ತಾನೆ ಇದ್ದೀವಿ. ಹದಿನೆಂಟನೇದು ಇದು ಬರ್ತಾ ಇರೋದು. ಗೌಡ್ರು ಹೇಳ್ದಂಗೆ ಕೋಣದ ಮುಂದೆ ಕಿಂದ್ರಿ ಬಾರಿಸ್ದಂಗೆ ಆಗೋಗಿದೆ. ಕೋಣದ ಮುಂದೆ ಕಿಂದ್ರಿ ಬಾರಿಸೋರು ಏನು ಪ್ರಯೋಜನನೇ ಇಲ್ಲ. ಚೌಟಿ ಏಟ್ ಬೀಳ್ಬೇಕು ಅದಕ್ಕೆ. ಚೌಟಿ ಏಟ್ ಬಿದ್ದಾಗಲೇ ಅದು ಸ್ವಲ್ಪ ಕೊಸರಾಡೋದು, ಇದು ಮಾಡೋದು, ರೆಸ್ಪಾನ್ಸ್ ಮಾಡೋದು. ಆ ಕಾರಣಕ್ಕೆ ನಾವು ನಾವೆಲ್ಲ ಜಾಗೃತರಾಗಿ, ಸ್ವಾಮಿಯವರು ಒಂದು ಹೇಳಿದ್ದಾರೆ ಬೀಗ ಜಡಿಯೋ ಕಾರ್ಯಕ್ರಮ ಅಂತ, ಅದರಲ್ಲಿ ಭಾಗವಹಿಸಬೇಕು. ಅದ್ರಲ್ಲಿ ಭಾಗವಹಿಸಿ ಈ ಆ ಸುದ್ದಿ ಹೋಗಬೇಕು, ದೇಶದಾದ್ಯಂತ ಎಲ್ಲ ಹೋಗಿ ಸರ್ಕಾರನ ಮುಟ್ಟಬೇಕು. ಈ ಸರ್ಕಾರ ಹೆಂಗೆ ಪಕ್ಷಪಾತ ಮಾಡ್ತಾ ಇದೆ ಅಂದರೆ, ನಮ್ಮನ್ನೆಲ್ಲ ಮುದಿದನಗಳು ಅಂತ ಬಿಟ್ಬಿಟ್ಟಿದ್ದಾರೆ. ನಾವೆಲ್ಲ ಮುದಿದನಗಳೇ, ಏನು ಮಾಡೋಕ್ಕಾಗಲ್ಲ ಅಂತ ಕರೆಯೋದ ಕರೆಯೋ ಹಸುಗಳನ್ನ ಇಟ್ಕೊಂಡಂಗೆ ಈಗಿರೋ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆಲ್ಲ ಅನುಕೂಲ ಮಾಡಿಕೊಟ್ಟಿದೆ. ಮೂರು ಪೆನ್ಷನ್ ಸ್ಕೀಮ್ ಅವ್ರಿಗೆ, ಹಳೆ ಪೆನ್ಷನ್ ಸ್ಕೀಮು, ಹೊಸ ಪೆನ್ಷನ್ ಸ್ಕೀಮು, ಈಗ ಯು ಪಿ ಎಸ್ ಅಂದ್ಬಿಟ್ಟು ಏಕೀಕೃತ ಪೆನ್ಷನ್ ಸ್ಕೀಮು, ಮೂರು ಪೆನ್ಷನ್ ಸ್ಕೀಮ್ ಮಾಡಿದ್ದಾರೆ. E P S ninety five ಬಗ್ಗೆ ಒಂದು ಚೂರು ತಲೆ ಕೆಡಿಸ್ಕೊಂಡಿಲ್ಲ. ಕೋರ್ಟ್ನಲ್ಲಾಗಿ ತೀರ್ಮಾನ ಬಿಟ್ಟು, ಯಾರು ಆರ್ ಸಿ ಗುಪ್ತಾ ಅವರು ಏನು ಗೆದ್ರು ಕೇಸು, ಅದ್ರ ಸಂಬಂಧ ಬಿಟ್ಟು ಬೇರೆ ವಿಷಯದ ಬಗ್ಗೆ, ನಮ್ಮ ಹೋರಾಟದ ಬಗ್ಗೆ ಒಂದು ಚೂರು ಸರ್ಕಾರ ತಲೆ ಕೆಡಿಸ್ಕೊಂಡಿಲ್ಲ. ಆದ ಕಾರಣದಿಂದ ಸರ್ಕಾರನ ಬಗ್ಗು ಬಡಿಬೇಕಾದ್ರೆ ನಮ್ಮ ಸಂಘಟನೆ ತುಂಬ ಬಲವಾಗಬೇಕು, ಅವ್ರಿಗೆ ತಟ್ಟಬೇಕು. ಇವರಲ್ಲೂ ಶಕ್ತಿ ಇದೆ, ಇವರು ಹೋರಾಟ ಮಾಡ್ತಾರೆ, ಇವ್ರನ್ನ ಎದುರಾಕೊಂಡ್ರೆ ನಾವು ನಮಗೆ ಉಳಿಗಾಲ ಇಲ್ಲ ಅನ್ನೋದು ಅವ್ರಿಗೆ ಮನವರಿಕೆ ಆಗಬೇಕು. ಆ ಕಾರಣದಿಂದ ಈ ಒಗ್ಗಟ್ಟನ್ನು ಮುಂದೇನೂ ಎಲ್ಲ ರೀತಿ ತುಂಬ ಸಂಘಟಿತ ರೀತಿಯಲ್ಲಿ ಒಟ್ಟಾಗಿ ಸೇರಿ ಪ್ರದರ್ಶನ ಮಾಡಬೇಕು. ಈ ಹೋರಾಟಕ್ಕೆ ಬಲ ತುಂಬಬೇಕು. ತಾವೆಲ್ಲ ಎಷ್ಟು ಜನ ಬಂದರೆ ಸಾಲದು ಹೇಳ್ದಂಗೆ ಬರಬೇಕು ಬರಬೇಕು ಒಬ್ಬೊಬ್ಬರು ಹತ್ತು ಜನ ಕರ್ಕೊಂಬರ್ಬೇಕು. ಎಲ್ಲರಿಗೂ ಅಪ್ಲೈ ಆಗೋದು. ನನಗೆ ಅವ್ರು ಮಾಡಿದ್ರೆ ನಮ್ಗಾಗುತ್ತೆ ಅಂತ ಮನೇಲಿದ್ದರೆ ಒಳ್ಳೇದಲ್ಲ ಅದು. ಆದ ಕಾರಣದಿಂದ ಇದನ್ನು ನೀವು ಮನವರಿಕೆ ಮಾಡಿಕೊಂಡು ಇನ್ನು ಮುಂದೇನು ಸಂಘಟನೆಗೆ ತುಂಬ ಬಲ ತುಂಬಬೇಕು ಅಂತ ಕೇಳಿಕೊಂಡು ನಾನು ಮಾತನ್ನು ಮುಗಿಸ್ತೀನಿ.